ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಆಲ್ಮೋಸ್ಟ್ ಸುಮಾರಾಗಿ ಭಾಳ ದಿವಸ ಆಯಿತು ಸ್ನೇಹಿತರೆ, ಇವಾಗ ಒನ್ ಮಂತ್ ಆಗಿರ್ಬೋದು ಅನ್ಕೋತಾ ಇದ್ದೀನಿ. ನಾನು ಲೈವಲ್ಲಿ ಬರಬೇಕು, ವಿಡಿಯೋ ಮಾಡಬೇಕು ಅನ್ಕೋತಾ ಇದ್ದೆ, ಬಟ್ ನಾನು ಲೈವಲ್ಲಿ ಬರಲೇ ಇಲ್ಲ. ಒಂದು ಸಲ ಯಾವಾಗೋ ಬಂದಿದ್ದು, ಹಳ್ಳಿ ಗುರುವಾರ ಗುರುವಾರ ಬರ್ತೀನಿ, ಪ್ರತಿ ಗುರುವಾರ ಬರ್ತೀನಿ ಅಂತ ಹೇಳಿದ್ದೆ, ಬಟ್ ಬರಲೇ ಇಲ್ಲ. ಮೊದಲನೇದಾಗಿ ಎಲ್ಲರಿಗೂ ಕ್ಷಮೆ ಇರಲಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಹಾಗೆ ಯಾರಿಗೆಲ್ಲ ನನ್ನ ಒಂದು ಯೂಟ್ಯೂಬ್ ವಿಡಿಯೋ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತಾ ಅವರೆಲ್ಲ ಪ್ಲೀಸ್ ಕಮೆಂಟ್ಸಲ್ಲಿ ಬರೀರಿ. ಹಾಗೆ ಇವತ್ತು ದಿಢೀರಾಗಿ ಲೈವ್ ಬರಬೇಕು ಅಂತ ಅನ್ನಿಸ್ತಾ ಇತ್ತು, ಯಾಕಂದರೆ ಲೈವ್ ವಿಡಿಯೋ ಮಾಡಲೇ ಇಲ್ಲ ನಾನು, ಹಾಗಾಗಿ ಮಾಡಬೇಕು ಅಂತ ಅನ್ಕೋತಾ ಇದ್ದೆ. ಹಾಗಾಗಿ ಇವತ್ತು ಲೈವಲ್ಲಿ ಬಂದಿದ್ದೀನಿ. ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ಲ ಅದು ಕೂಡ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಯಾರೆಲ್ಲ ಲೈವಲ್ಲಿ ಇದ್ದೀರಿ ಪ್ಲೀಸ್ ಒಂದು ಪ್ರತಿಯೊಬ್ಬರಿಗೂ, ಲೈವಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಹಾಯ್. ಕರೆಕ್ಟಾಗಿ ಬರ್ತಾ ಇದೆಯಾ, ನನ್ನ ಧ್ವನಿ ಕೂಡ ಕೇಳಿಸ್ತಾ ಇದೆಯಾ ಗೊತ್ತಾಗಲ್ಲ. ಇತ್ತಿತ್ತಲಾಗಿ ನಾನು ಆಲ್ಮೋಸ್ಟ್ ವಿಡಿಯೋ ಮಾಡ್ತಾ ಇದ್ದಾಗಿಂತ ಹಿಡಿದು ಶಾರ್ಟ್ ವಿಡಿಯೋ ಮಾಡ್ತಾನೆ ಇದ್ದೀನಿ ಸ್ನೇಹಿತರೆ. ತುಂಬ ಜನರಿಗೆ ನಾನು ಇತ್ತಿತ್ತಲಾಗಿ ಜಾನಪದ ಕೆಲವೊಂದಿಷ್ಟು ಜಾನಪದ ಹಾಡುಗಳಿಗೆ ನಾನು ಶಾರ್ಟ್ ವಿಡಿಯೋ ಮಾಡಲೇ ಇಲ್ಲ. ಬರೀ ಫನ್ನಿ ಅಥವಾ ಫಿಲ್ಮ್ ಸಾಂಗ್, ಜೋಕ್ಸ್ ಈ ಥರದ ಒಂದು ಶಾರ್ಟ್ ವಿಡಿಯೋಗಳನ್ನ ಮಾಡ್ತಾಯಿದ್ದೆ. ಈಗ ನಾನು ಇತ್ತಿತ್ತಲಾಗಿ ಕೆಲವೊಂದಿಷ್ಟು ಜಾನಪದ ಗೀತೆಗಳು, ತುಂಬ ಕೆಲವೊಂದಿಷ್ಟು ಜಾನಪದ ಗೀತೆಗಳು ಕೇಳಿದಾಗ ಮನಸ್ಸಿಗೆ ಹತ್ತಿರ ಅನ್ನಿಸ್ತಾವಲ್ವ, ಅಂತ ಕೆಲವೊಂದಿಷ್ಟು ಜಾನಪದ ಗೀತೆಗಳನ್ನು ಶಾರ್ಟ್ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಜನ ಶಾರ್ಟ್ ವಿಡಿಯೋಸನ್ನು ಇಷ್ಟಪಡ್ತಾ ಇದ್ದೀರಾ. ಯಾರೆಲ್ಲ ನನ್ನ ಒಂದು ಶಾರ್ಟ್ ವಿಡಿಯೋಸನ್ನು ಇಷ್ಟಪಟ್ಟು ನೋಡ್ತೀರಾ ಅವರಿಗೆಲ್ಲ ಧನ್ಯವಾದಗಳು.
ಹಾಗೆ ನಾನು ಈ ಬನಶಂಕರಿ ದೇವಿಯ ಒಂದು ರಥ ಇದು ಇತ್ತಲ್ವ ಸ್ನೇಹಿತರೆ, ಏನದು ಪಲ್ಲಕ್ಕಿ ಉತ್ಸವ, ಆ ಒಂದು ವಿಡಿಯೋಗಳನ್ನ ಮಾಡಿಬಿಟ್ಟಿದ್ದೆ. ಕಮೆಂಟ್ಸಲ್ಲಿ ಇದು ಫೇಸ್ಬುಕ್ಕಲ್ಲಿ ಕೂಡ ಬಿಟ್ಟಿದ್ದೆ. ಫೇಸ್ಬುಕ್ಕಲ್ಲಿ ತುಂಬ ಜನ ಅದಕ್ಕೆ ಒಳ್ಳೆ ರೀತಿಯಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ, ಒಳ್ಳೆ ರೀತಿಯಾಗಿ ಕಮೆಂಟ್ಸನ್ನು ಕೂಡ ಬರೆದಿದ್ದೀರಿ. ತುಂಬ ಜನರಿಗೆ ಮಕರ ಸಂಕ್ರಾಂತಿ ಇತ್ತಿತ್ತಲಾಗಿ ಆದಂಥ ಹಬ್ಬ ಮಕರ ಸಂಕ್ರಾಂತಿ ಹಬ್ಬ. ಹಾಗಾಗಿ ಲೈವಲ್ಲಿ ನಾನು ಈ ಹೊಸ ವರ್ಷದ ಮೊದಲನೇ ಹಬ್ಬ ಆದಂಥ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ರೈತ ಬಾಂಧವರಿಗಂತೂ ನನ್ನ ಕಡೆಯಿಂದ, ನಮ್ಮ ಹಿರೇಮಠ ಫ್ಯಾಮ್ಲಿ ಕಡೆಯಿಂದ ಈ ಮ ಸುಗ್ಗಿ ಹಬ್ಬ ಅಂತಾನೆ ಹೇಳ್ತೀವಿ. ಆಲ್ಮೋಸ್ಟ್ ನಾವು ಸೆಡಮಲ್ಲಿ ಇದ್ದಾಗಂತೂ ಅಲ್ಲಿ ಆಂಧ್ರ ಜನ ಜಾಸ್ತಿ ಅಲ್ವಾ ಸ್ನೇಹಿತರೆ, ಈ ಸಂಕ್ರಾಂತಿ ಹಬ್ಬನ ಇನ್ನೂ ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ. ನಮ್ಮ ಕಡೆ ಈ ಥರ ಪಂಚಮಿ ಹಬ್ಬ ಅಂತ ನಾವು ರೊಟ್ಟಿ ಪಲ್ಯ ಎಲ್ಲ ಮಾಡ್ತೀವಲ್ವ, ಅದೇ ರೀತಿ ಅವರು ಈ ಒಂದು ಸಂಕ್ರಾಂತಿ ಹಬ್ಬಕ್ಕೂ ಕೂಡ ಅವರು ಆಚರಿಸ್ತಾರೆ. ನಾವು ರೊಟ್ಟಿ ಪಲ್ಯದ ಹಬ್ಬ ಮಾಡ್ತೀವಿ. ಬಟ್ ಅಲ್ಲಿ ವಿಶೇಷತೆ ಏನಂದರೆ, ನಾವು ಈ ದೀಪಾವಳಿಗೆ ಪಾಂಡೂರ್ನ ಇಡ್ತೀವಿ ಮರುದಿವಸ ಅಲ್ವಾ. ಬಟ್ ಅಲ್ಲಿ ತುಂಬ ಜನ ರಂಗೋಲಿ ಮಧ್ಯೆ ಆಂಧ್ರದಲ್ಲಿ ಇರ್ತಕ್ಕಂಥ ಜನ ಆ ಸಗಣಿಯಿಂದ ಆ ಪಾಂಡವ್ರನ್ನ ಮಾಡಿ ಪೂಜಿಸ್ತಾರೆ. ಹಾಗಾಗಿ ನಾನು ಅಲ್ಲಿ ನೋಡಿದ್ದ ಒಂದಿಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ಒಂದು ರೈತ ಬಾಂಧವರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಲೈವ್ ಅಂತ ವಿಡಿಯೋ ಮಾಡ್ತೀವಲ್ವ ಸ್ನೇಹಿತರೆ, ಇದು ರೆಕಾರ್ಡ್ ಆಗ್ತಾ ಇದೆಯಾ, ಲೈವಲ್ಲಿ ಬರ್ತಾ ಇದೆಯಾ, ಕ್ಲಿಯರಾಗಿ ಸೌಂಡ್ ಕೇಳಿಸ್ತಾ ಇದೆಯಾ ಅನ್ನೋದು ಒಂದು ಕ್ಲಾರಿಟಿನೇ ಇರೋದಿಲ್ಲ. ಬಟ್ ಮಾತಾಡ್ತಾ ಮಾತಾಡ್ತಾ ಎಲ್ಲೋ ಒಂದು ಕಡೆ ಬರ್ತಾ ಇಲ್ಲೋ ಅನ್ನೋ ಒಂದು ಡೌಟ್ ಇದಕ್ಕೆ ತಲೆಗೆ ಬಂದುಬಿಡುತ್ತೆ. ಅದೇ ಒಂದು ಡೌಟಲ್ಲಿ ನೋಡ್ತಾ ಇದ್ದೀನಿ, ಬರ್ತಾ ಇದೆಯೋ ಇಲ್ಲೋ ಅಂತ. ನೋಡಿ, ಯಾರೆಲ್ಲ ಲೈವಲ್ಲಿ ಇದ್ದೀರಿ, ಏನಾದರೂ ಕ್ವಶನ್ಸ್ ಕೇಳಬೇಕು ಅಂತ ಅಂತ ಅನಿಸಿದರೆ ನೀವು ಕ್ವಶನ್ ಕೇಳಿದರೆ ನಾನು ಅದಕ್ಕೆ ಸಾಧ್ಯ ಆದರೆ ಖಂಡಿತವಾಗಿ ಉತ್ತರ ಕೊಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾನು ಕನ್ನಡತಿ. ನಮ್ಮ ಒಂದು ಯೂಟ್ಯೂಬ್ ವಿಡಿಯೋನ ಸ್ಟಾರ್ಟ್ ಮಾಡಿದಾಗಿಂದ ಹಿಡಿದು ಇದುವರೆಗೆ ನಾನು ಆದಷ್ಟು ಕನ್ನಡದಲ್ಲೇ ಮಾತನಾಡೋ ಒಂದು ಪ್ರಯತ್ನ ಪಟ್ಟಿದ್ದೀನಿ. ಯಾಕಂದರೆ ನಾನು ಕನ್ನಡ ಅಭಿಮಾನ, ಕನ್ನಡ ಅಂದ್ರೆ ಭಾಳ ನನಗೆ ಅಭಿಮಾನ. ತುಂಬ ಜನ almost school teachers, college lecturers, ಹಾಗೆ ಸಾಕಷ್ಟು ಆಫೀಸ್ ಮಂಡಳಿ ಮಂಡಳಿಗಳು ಎಲ್ಲರೂ ಇವಾಗ ಆಲ್ರೆಡಿ ರಿಪಬ್ಲಿಕ್ ಡೇ ಬಂತು, ಗಣರಾಜ್ಯೋತ್ಸವ ಜನವರಿ ಟ್ವೆಂಟಿ ಸಿಕ್ಸಿಗೆ. ಹಾಗಾಗಿ ತುಂಬ ಜನ ಅದರಲ್ಲಿ ಬ್ಯುಸಿಯಾಗಿರ್ತೀರಿ. ಅಡ್ವಾನ್ಸಾಗಿ ಈ ಒಂದು ಲೈವ್ ಮುಖಾಂತರ ನಾನು ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಅಂದ್ಕೊಂಡಿದ್ದೆ ನಾನು ಲೈವ್ ಮಾಡಬೇಕು ವಿಡಿಯೋ ಅಂತ. ಬಟ್ ಅನ್ ಅಂದ್ಕೊಂಡ ತಕ್ಷಣ ಮಾಡೋಕ್ಕೆ ಆಗೋದೇ ಇಲ್ಲ ಅಲ್ವಾ ಸ್ನೇಹಿತರೆ. ಈ ಯಾವಾಗಲೂ ನಾನು ಅಡುಗೆ ಮನೆಯಲ್ಲಿ ನಾವೇನು ಅಡುಗೆ ಮಾಡ್ತೀವಿ ಅದೊಂದಿಷ್ಟು ಅಡುಗೆಗಳ ವಿಷಯ ಹೇಳ್ತೀನಿ. ಹಾಗೆ ನನಗೆ ತಿಳಿದ ಮಟ್ಟಿಗೆ ಕೆಲವೊಂದಿಷ್ಟು ಆಯುರ್ವೇದಿಕ್ ಪದ್ಧತಿಗಳು, ಹೋಮಿಯೋಪತಿಕ್ ಪದ್ಧತಿಗಳು, ಪ ಹೆಲ್ತಿಗೆ ಬೇಕಾಗಿರೋ ಕೆಲವೊಂದಿಷ್ಟು ವಿಷಯಗಳು ನಮ್ಮ ಅಪ್ಪಾಜಿ ಡಾಕ್ಟ್ರ್ ಇರೋದರಿಂದ ಕೆಲವೊಂದಿಷ್ಟು ನಮಗೊಂದು ವಿಷಯ ಗೊತ್ತಿತ್ತು. ಆ ಒಂದು ವಿಷಯಗಳನ್ನು ತಮ್ಮ ಜೊತೆ ಆದಷ್ಟು ನಾನು ಒಳ್ಳೆಯ ರೀತಿಯೇ ಶೇರ್ ಮಾಡಿದ್ದೀನಿ. ಅದನ್ನು ನಾವೆಲ್ಲ ಅನುಭವಿಸಿದ ಮೇಲೇ ನಮ್ಗೆ ಅದು ಒಳಿತಾಗಿದೆ, ಒಳ್ಳೆಯದಾಗಿದೆ ಅಂದ ಮೇಲೇ ನಾನು ಪ್ರತಿಯೊಬ್ಬರಿಗೂ ಅದನ್ನು ಶೇರ್ ಮಾಡ್ತಾನೆ ಇರ್ತೀನಿ ಸ್ನೇಹಿತರೆ. ಓಕೆ, ನಾನು ಇವಾಗ ಲೈವ್ ಬಂದು ಆಲ್ಮೋಸ್ಟ್ ಸಿಕ್ಸ್ ಮಿನಿಟ್ ಆಯಿತು ಅನ್ಕೋತಾ ಇದ್ದೀನಿ. ಆರು ನಿಮಿಷ ಆಯಿತು ಅಂತ. ಕ್ಲಿಯರಾಗಿ ಬರ್ತಾ ಇದೆಯೋ ಇಲ್ಲೋ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ನಿಮಗೆ ಯಾವ ರೀತಿಯಾಗಿ ನಾನು ವಿಡಿಯೋಗಳನ್ನ ತೋರಿಸ್ಬೇಕು, ಅಥವಾ ಅಡುಗೆ ವಿಡಿಯೋಗಳನ್ನ ತೋರಿಸ್ಬೇಕಾ, ಅಥವಾ ಕೆಲವೊಂದಿಷ್ಟು ಬರೀ ಕಿಚನ್ ಟಿಪ್ಸ್ ಬಗ್ಗೆನೇ ಹೇಳಬೇಕಾ, ಅಥವಾ ಬಿಸ್ನೆಸ್ ಐಡಿಯಾ ಬಗ್ಗೆ ಹೇಳಬೇಕಾ, ಅಥವಾ ಹೆಲ್ತ್ ಬಗ್ಗೆ ಏನಾದರೂ ವಿಷಯಗಳನ್ನ ಹೇಳಬೇಕಾ ಅಂತ ಯಾರಿಗಾದರೂ ಒಂದಿಷ್ಟು ಅನಿಸಿಕೆ ಇರುತ್ತಲ್ವ, ಇವರು ಇದೇ ಮಾಡಿದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಇವರು ಇದನ್ನೇ ಹೇಳಬೇಕು ಅಂತ. ಆ ರೀತಿ ನಿಮ್ಮ ಮನಸ್ಸಿಗೆ ಏನಾದರೂ ಹೇಳಬೇಕು ಅಂತ ಅನಿಸಿದರೆ ನನಗೆ ಖಂಡಿತವಾಗಿ ಕಮೆಂಟ್ಸಲ್ಲಿ ತಿಳಿಸಿ. ನನಗೆ ಗೊತ್ತಿರೋ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ, ಇಷ್ಟು ವಿಷಯಗಳು ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಹಾಗಾಗಿ ಅದರಲ್ಲಿ ನನಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಯಾವುದ್ರ ಬಗ್ಗೆ ನೀವು ಕೇಳ್ತೀರಿ ಅಂತ ಆದರೆ ಖಂಡಿತವಾಗಿ ನಾನು ನಿಮ್ಗೆ ಅದನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಹಾಗೆ ನಾನು ಇಲ್ಲಿ ಹುಬ್ಳಿಲಿ ಬಂದ ಮೇಲೆ ಕೆಲವೊಂದಿಷ್ಟು ಮಾರ್ಕೆಟಿಗೆ ಹೋದಾಗ ಪ್ರತಿಯೊಂದೂ ನಾನು ತೋರಿಸ್ತಾನೇ ಇದ್ದೀನಿ. ಈ ಮನೆಯಲ್ಲಿ ಕುಳಿತು ಮಾಡ್ತಕ್ಕಂಥ ಒಂದು ಬಿಸ್ನೆಸ್ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳನ್ನ ಕೂಡ ತೋರ್ಸೋಕ್ಕೊಂದು ಪ್ರಯತ್ನ ಮಾಡಿದ್ದೀನಿ. ಸಾಕಷ್ಟು ಐಡಿಯಾಗಳು ಕೂಡ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ಈ ಥರದ ಒಂದು ವಿಡಿಯೋಗಳಿಂದ ಹೆಲ್ಪ್ ಆಗಿದೆ, ಒಳ್ಳೆಯದಾಗಲಿ ಅಂತ ಅನ್ನೋದು ನನ್ನೊಂದು ಭಾವನೆ. ಯಾರಿಗಾದ್ರೂ ಹೆಲ್ಪ್ ಆಗಿದ್ದರೆ ಖಂಡಿತವಾಗಿ ಈ ರೀತಿ ನೀವು ಐಡಿಯಾ ಕೊಟ್ಟಿದ್ದು ನಂಗೆ ಒಂದು ರೀತಿ ಒಳ್ಳೇದಾಯಿತು, ಹೆಲ್ಪ್ ಆಯಿತು ಅಂತ ತಿಳಿಸಿ, ನನಗೂ ಕೂಡ ತುಂಬ ಖುಷಿ ಅನಿಸುತ್ತೆ. ಲೈವ್ ಹೋಗ್ತಾ ಇದೆಯಾ ಇಲ್ಲೋ ಗೊತ್ತಾಗ್ತಾ ಇಲ್ಲ ವಿಡಿಯೋ.
ಯಾಕಂದರೆ ಇದು ಊಟ ಮಾಡಿ ಮಲಗುವಂಥ ಒಂದು ಸಮಯ ನಾಲ್ಕು ಗಂಟೆ ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಫಸ್ಟ್ ಕ್ಲಾಸ್ ಊಟ ಮಾಡಿ ನಾಲ್ಕು ಗಂಟೆ ಸುಮಾರಿಗೆ ಮಲ್ಕೊಂಡ್ಬಿಟ್ಟಿರ್ತಾರೆ ಅನ್ಕೋತಾ ಇದ್ದೀನಿ. ನಾನು ಬರೋಕ್ಕಿಂತ ಮುಂಚೆ ಎಲ್ಲರಿಗೂ ಒಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಕೊಟ್ಟಿದ್ದೆ. ಬಟ್ ಅದು ಎರಡು ಗಂಟೆ ಮೇಲೇನೂ ಕೊಟ್ಟಿದ್ದೆ, ಅದನ್ನು ಸಾಕಷ್ಟು ಜನ ನೋಡ್ರೇಕಿಲ್ಲ ಅನ್ಕೋತೀನಿ. ಯಾಕಂದರೆ ಈ ನಾಲ್ಕು ಗಂಟೆ ಎರಡೂವರೆ ಅಂದ ತಕ್ಷಣ ಆಲ್ಮೋಸ್ಟ್ ಎಲ್ಲರೂ ಮಲಗುವ ಒಂದು ಪದ್ಧತಿ ಇರುತ್ತಲ್ವ ಸ್ನೇಹಿತರೆ. ಮನೆಯಲ್ಲಿರ್ತಕ್ಕಂಥ ಮಹಿಳೆಯರು ನನ್ನನ್ನು ಹಿಡಿದು ಆತು ಮಲ್ಕೊಂಡ್ಬಿಡ್ತೀವಿ. ಓಕೆ, ಇವತ್ತು ಲೈವ್ ಆಗ್ತಾ ಇದೆಯೋ ಏನೋ ಗೊತ್ತಿಲ್ಲ. ಇವಾಗ ಇದನ್ನು ವಿಡಿಯೋನ ಎಂಡ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ನನಗೆ. ಮತ್ತು ಒಂದು ಸಲ ನಾನು ಲೈವ್ ಬರೋದಾದರೆ ಖಂಡಿತವಾಗಿ ಅಡ್ವಾನ್ಸ್ ಆಗಿ ನಿಮಗೆ ಮುಂಚೆನೇ ಅದನ್ನು ಒಂದು ಮಾಹಿತಿ ಕೊಟ್ಟು ಲೈವ್ ಬರ್ತೀನಿ. ಇವತ್ತು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ ಲೈವಲ್ಲಿ ಬಂದೆ. ಯಾರಿದ್ದೀರಿ? ಯಾರಾದರೂ ಇದ್ದರೆ ಅವ್ರಿಗೆ ನನ್ನ ಕಡೆಯಿಂದ ಹಾಯ್. ಓಕೆ ಸ್ನೇಹಿತರೆ, ಸುಮ್ಮನೆ ಕುಳಿತುಕೊಂಡು ಟೈಮ್ ಹಗರಣ ವೇಸ್ಟ್ ಮಾಡೋದಕ್ಕಿಂತ ಮತ್ತಿನ್ನೇನಾದರೂ ಮಾಡ್ಬೋದು. ನೆಕ್ಸ್ಟ್ ಖಂಡಿತವಾಗ್ಲೂ ಮತ್ತೆ ಒಂದು ಸಲ ಲೈವ್ ಬರೋಕ್ಕಿಂತ ಮುಂಚೆ ತಮ್ಮೆಲ್ಲರಿಗೂ ಒಂದು ಅದನ್ನು ಕರೆಕ್ಟಾಗಿ ಮಾಹಿತಿ ಕೊಟ್ಟು ಆಮೇಲೆ ಲೈವ್ ಬರೋ ಒಂದು ಪ್ರಯತ್ನ ಮಾಡ್ತೀನಿ. ಸರಿ, ಹಾಗಿದ್ರೆ ಇವತ್ತೊಂದು ದಿನ ಲೈವ್ ಬಂದೆ, ಬಟ್ ನನಗೆ ನನ್ನ ಒಂದು ಫ್ರೆಂಡ್ ಬಳಗ, ನನ್ನ ಒಂದು ವ್ಯೂವರ್ಸ್, ಪ್ರೀತಿಯ ವ್ಯೂವರ್ಸ್ ಯಾರೂ ಸಿಗಲೇ ಇಲ್ಲ. ಇರಲಿ, ಪರವಾಗಿಲ್ಲ, ಈ ಥರ ಆಗ್ತಾನೆ ಇರುತ್ತೆ. ಯಾಕಂದರೆ ಇದರಲ್ಲಿ ತಪ್ಪು ತಮ್ಮದೇ ಯಾರ್ದು ಅಲ್ಲ, ನನ್ನದೇ ತಪ್ಪು. ಯಾರಿಗೆ ಹೇಳದೆ ಕೇಳದೆ ಲೈವ್ ಬಂದುಬಿಟ್ರೆ ಯಾರೂ ಬರೋಕ್ಕಲ್ಲಿ ಅವಕಾಶಗಳು ಇರೋದಿಲ್ಲ. ಯಾಕಂದರೆ ನಾವು ಏನಾದರೂ ಮಾಡೋಕ್ಕಿಂತ ಮುಂಚೆ ಒಂದು ನಾವು ಯಾರಿಗಾದರೂ ಒಂದು ಐಡಿಯಾ ಕೊಡಬೇಕಲ್ವ, ಬಟ್ ನಾನು ಕೊಟ್ಟೇ ಇಲ್ಲ ಅನಿಸುತ್ತೆ. ಹಾಗಾಗಿ ಇದರಲ್ಲಿ ತಪ್ಪು ನಂದೇ. ನೆಕ್ಸ್ಟ್ ಇನ್ನೊಂದು ಸಲ ನಾನು ಲೈವ್ ಬರೋಕ್ಕಿಂತ ಮುಂಚೆ ತಮಗೆ ಖಂಡಿತವಾಗಿ ಇನ್ಫಾರ್ಮೇಷನ್ ಮಾಡಿ ಅಡ್ವಾನ್ಸ್ ಆಗಿ ಒನ್ ಡೇ ಫಸ್ಟೇ ನಾನು ಪೋಸ್ಟನ್ನು ಕಮ್ಯುನಿಟಿಯಲ್ಲಿ ನಾನೊಂದು ಪೋಸ್ಟನ್ನು ಹಾಕಿ ನೆಕ್ಸ್ಟ್ ಟೈಮ್ ಲೈವ್ ಬರೋಕ್ಕೊಂದು ಪ್ರಯತ್ನ ಮಾಡ್ತೀನಿ. ಸರಿ ಸ್ನೇಹಿತರೆ, ಹಾಗಿದ್ದರೆ ಇವತ್ತಿನ ಈ ಲೈವ್ ಬರ್ತಕ್ಕಂಥ ಒಂದು ಏನೋ ಒಂದು ಪ್ರೋಗ್ರಾಮ್ ಇತ್ತಲ್ವ, ಇದನ್ನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರಿಯಾಗಿದ್ದರೆ ಹೋಗಿ ಬರೋದಾ? ಎಲ್ಲರೂ ಖುಷಿಯಿಂದ ಇರಿ, ಆರೋಗ್ಯವಾಗಿ ಇರಿ, ತುಂಬಾ ಚೆನ್ನಾಗಿ ಇರಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಪ್ರೀತಿಯಿಂದ ನೋಡಿ, ತಮ್ಮೆಲ್ಲರ ಒಂದು ಸಪೋರ್ಟ್ ನಂಗೆ ತುಂಬ ಬೇಕಾಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರದು ಸಬ್ಸ್ಕ್ರೈಬ್ ಮಾಡ್ತೀರಂತ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ತಮ್ಮೆಲ್ಲರ ಸಪೋರ್ಟ್ ಇದ್ದರೆ ಏನಾದರೂ ಒಂದು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ. ಖಂಡಿತವಾಗ್ಲೂ ಈ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿಗೆ ಸಪೋರ್ಟ್ ಮಾಡ್ತೀರಿ ಅಂತ ನಂಬಿ ಇವತ್ತಿನ ಈ ಲೈವ್ ಪ್ರೋಗ್ರಾಮ್ನ ಎಂಡ್ ಮಾಡ್ತಾಯಿದ್ದೀನಿ. ಇದನ್ನು ಎಂಡ್ ಮಾಡಿದ ಮೇಲೆ ಗೊತ್ತಾಗುತ್ತಾ ನಾನು ಲೈವ್ ಬಂದಿದ್ದು ಕರೆಕ್ಟಾಗಿತ್ತೋ ಇಲ್ಲೋ ಅಂತ. ಓಕೆ ಸ್ನೇಹಿತರೆ, ಬಾಯ್.